ಕುಂತ್ಕೋ, ಮೊಬೈಲ್ ನೋಡ್ದಾ? ಚೆನ್ನಾಗಿ ನೋಡು. ನೀನು ಲ್ಯಾಪ್ಟಾಪ್ ಹಿಡ್ಕೊಂಡು ಕೂತಿದೀಯಾ? ಕೂತ್ಕೊಳ್ರಿ ಇಬ್ರು ಅಷ್ಟೇಯ, ಎದ್ದೊಳ್ಬೇಡ್ರಿ. ಆ ಊಟ ತಿಂಡಿ ಎಲ್ಲ ಹೆಂಗ್ ಮಗ್ಳಿಗೆ ಬರುತ್ತೆ ನಾನು ನೋಡ್ತೀನಿ. ಹಾ, ಒಂದು ಕೆಲಸ ಮಾಡ್ತೀರಾ ಇಬ್ರುವೇ? ನೀವಿಬ್ರು ಹೇಳ್ತಿದ್ದೀನಿ, ಒಂದು ಕೆಲಸ. ಕಾಲೇಜ್ಗೆ ಹೋಗ್ತೀರಾ, ಮನೆಗೆ ಬರ್ತೀರಾ, ಮುಗೀತಾ ನಿಮ್ ಕೆಲಸ? ಇಷ್ಟೇನಾ ನಿಮ್ ಕೆಲಸ? ನೀನ್ ಆಫೀಸ್ಗೆ ಹೋಗ್ತೀಯಾ, ಮನೆಗೆ ಬರ್ತೀಯಾ, ನಿಂದು ಎಷ್ಟು ಕೆಲಸನಾ? ಯಾರು ಆಫೀಸ್ಗೆ ಹೋಗೋರು ಮನೆ ಕೆಲಸ ಯಾರು ಮಾಡ್ತಾ ಇಲ್ವಾ? ಕಾಲೇಜ್ಗೆ ಹೋಗೋ ಹುಡುಗರು ಯಾರು ಕೆಲಸನೇ ಮಾಡ್ತಾ ಇಲ್ಲ ಮನೇಲಿ? ಆ ಎದುರುಗಡೆ ಬಿಲ್ಡಿಂಗಲ್ಲಿ ನೋಡ್ರಿ ಮಕ್ಕಳನ್ನ ಎಷ್ಟು ಚುರುಕಾಗಿದಾವೆ ಅಂತ ಗೊತ್ತಾಗುತ್ತೆ. ನಾಚಿಕೆ ಆಗ್ಬೇಕು ನಿಮಗೆಲ್ಲ. ಕಾಲೇಜಿಗೆ ಹೋಗ್ತವೆ, ಅದನ್ನ ಪಾರ್ಟ್ ಟೈಮ್ ಜಾಬ್ಗೆ ಹೋಗಿ ಬರ್ತವೆ, ಮನೆ ಕೆಲಸ ಮಾಡ್ತವೆ. ಅವ್ರ ಅಮ್ಮ ಗಾರ್ಮೆಂಟ್ಸ್ಗೆ ಹೋಗ್ತಾಳೆ, ಅವಳು ಬರೋ ಹೊತ್ತಿಗೆ ಮನೆ ಕೆಲಸ ಎಲ್ಲ ಮಾಡಿರ್ತವೆ, ಅಡುಗೆ ಮಾಡಿಕ್ಕಿರ್ತವೆ. ನೀವು ಅದೆಲ್ಲ ನಿಮಗೆ ಮಾಡಕ್ಕೆ ಹೋಗ್ತಾ ಇಲ್ಲ, ನನಗೆ ಗೊತ್ತು. ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಅಮ್ಮ ಇದನ್ನ ನಾನು ಮಾಡ್ತೀನಮ್ಮ, ಸ್ವಲ್ಪ ರೆಸ್ಟ್ ಮಾಡ್ರಿ ಅಂತ ಏನಾದ್ರು ನಿಮ್ಮ ಬಾಯಿಗೆ ಬರುತ್ತಾ? ಇಲ್ಲ. ನಿಮಗೆ ಬಗ್ತಾ ಇಲ್ಲ, ಮೈ ಮೈಯೇ ಬಗ್ತಾ ಇಲ್ಲ. ನಿಮ್ಮಪ್ಪ ನಾನು ಕರ್ಕೊಂಬಂದಿರೋದೇ ಇದಕ್ಕೆ, ಮನೆ ಕೆಲಸ ಮಾಡಕ್ಕೆ. ಹಾ, ನಿಮ್ಮಪ್ಪನ್ಗೆ ಹೇಳಿದ್ರೆ ಎದುರುಗಡೆ ಮನೆ ಮಕ್ಳುಗಳು ನೋಡಿ ಎಷ್ಟು ಚುರುಕಿದಾವೆ, ಎಷ್ಟು ಕೆಲಸ ಮಾಡ್ತವೆ ಅಂತಂದ್ರೆ ನಿಮ್ಮಪ್ಪ ಮೈ ಮೇಲೆ ಬಂದ್ಬಿಡ್ತಾರೆ, ಬರ್ರ ಅಂತವ. ಹಾ, ನನ್ನ ಮಕ್ಳು ಹಿಂಗೆಯ, ನನ್ನ ಮಕ್ಳು ಇರೋದು ಹಿಂಗೆಯ, ನಿಮ್ಮಿಂದ ನಾ ಜಗಳ ಮಾಡಬೇಕು. ಸ್ವಲ್ಪ ಬುದ್ಧಿ ಉಪಯೋಗಿಸ್ರಿ. ಬೆಳಿಗ್ಗೆ ಹಾಕಿರೋದು ಬಟ್ಟೆ ನೆನ್ನೆ ನೆನ್ನೆ ಬೆಳಿಗ್ಗೆ ಹಾಕಿರೋ ಬಟ್ಟೆ ಅಲ್ಲೇ ಬಿದ್ದೈತಿ. ನಿನ್ನೆ ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಟವಲ್ ಹಾಕಿದಾರ, ಆ ಟವಲ್ ಅಲ್ಲೇ ಬಿದ್ದೈತಿ. ಟೀ ಕುಡಿದ್ರ ಲೋಟ ಎತ್ತಿಕಲ್ವಲ್ಲ ನೀವು? ಏನ್ ಅನ್ಕೊಂಡಿದ್ದೀರಾ ನನ್ನ? ಮನೆ ಕೆಲಸದವಳು ಅನ್ಕೊಂಡಿದ್ದೀರಾ? ಮನೆ ಕೆಲಸದವ್ರಿಗಿರೋ ಮರ್ಯಾದೆನೂ ನಮಗಿಲ್ಲ. ಕತ್ತೆಗಳ ಥರ ಬೆಳಗಿನ ಸಂಜೆವರೆಗೂ ಮಾಡ್ತಾನೆ ಇರ್ತೀವಿ ನೋಡು. ಇಬ್ರಿಗೂ ಹೇಳ್ತಾ ಇದ್ದೀನಿ ಮರ್ಯಾದೆಯಿಂದ, ನಾಳೆ ನಾಳೆಯಿಂದ ಕರೆಕ್ಟಾಗಿ ನನಗೆ ಹೆಲ್ಪ್ ಮಾಡಂಗಿದ್ರೆ ಮಾಡ್ರಿ, ಇಲ್ಲಾಂದ್ರೆ ನಾನೇ ಇರಲ್ಲ, ಮನೆ ಬಿಟ್ಟು ಹೋಗ್ತೀನಿ. ನೀವ್ ಹೇಳ್ತೀರಮ್ಮ, ಯಾಕಂಟಿ ನಡುವೆ ರೀಲ್ಸೇ ಮಾಡ್ತಾ ಇಲ್ಲ ಅಂತವ. ಚೆನ್ನಾಗಿ ಇರ್ತೀನಿ ಕಣಮ್ಮ, ಆರಾಮಾಗಿರ್ತೀನಿ. ರೀಲ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ ಅಂದರೆ ಸಾಕು, ಹಾಂ ರೀಲ್ಸ್ ಮಾಡೋಕ್ಕೆ ಮೊಬೈ ಇದು ಕ್ಯಾಮ್ರಾ ಮುಂದೆ ತಂದರೆ ಸಾಕು ಕಣ್ರಿ, ಹೊಟ್ಟೆ ಎಲ್ಲ ಕಲಸುತ್ತೆ, ಬಾಯಲ್ಲಿ ನೀರು ಬರುತ್ತೆ, ವಾಮಿಟ್ ಮಾಡೋಂಗಾಗುತ್ತೆ, ಎಲ್ಲ ಆಗುತ್ತೆ ರೀ. ನಾನು ರೀಲ್ಸ್ ಮಾಡಲಿಲ್ಲ ಅಂದರೆ ಆರಾಮಾಗಿರ್ತೀನಿ. ಯಾರ ಬೇವರ್ಸಿಗಳು ಕಣ್ಣು ಬಿದ್ದೈತಿ, ಹ್ಞೂ ಅವ್ರ ಮನೆ ಹಾಳಾಗೋಗ, ಅದಕ್ಕೆ ನನಗೆ ಹಿಂಗೆಲ್ಲ ಆಗ್ತಾ ಇರೋದು. ಹ್ಞೂ ಫಸ್ಟ್ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೃಷ್ಟಿ ತೆಗೆಸ್ಕೊಂಬರ್ತೀನಿ. ಅದೆಷ್ಟೋ ಕಾನೂನು ಬಂತು, ಎಷ್ಟೋ ಕಾನೂನು ಹೋಯ್ತು ಕಣ್ರಿ. ಆದರೆ ಗಂಡ ಹೆಂಡ್ತಿ ಇಬ್ಬರು ಸೇರಿ ಮನೆ ಕೆಲಸನ ಸರಿ ಸಮಾನವಾಗಿ ಹಂಚ್ಕೊಂಡು ಮಾಡಿ ಅನ್ನೋದೊಂದು ರೂಲ್ಸ್ ತರಲೇ ಇಲ್ಲ ನೋಡ್ರಿ. ಈ ರೂಲ್ಸ್ ಏನಾದ್ರು ಕಡ್ಡಾಯವಾಗಿ ಮಾಡಿದ್ರು ಅಂತ ಅಂದ್ಕೊಳ್ರಿ, ನಮ್ಮ ಹೆಣ್ಣು ಮಕ್ಕಳು ದಿಲ್ ಖುಷ್, ಒಂದು ಸೀರಿಯಲ್ ಮಿಸ್ ಆಗಲ್ಲ ನೋಡ್ರಿ. ಹಾಂ.